ಮಿಸ್ಟರ್ ಕಿರಿಕ್ ಕೀರ್ತಿ, ಫಸ್ಟು ನಿನ್ನ ಕುಟುಂಬದ ಸಮಸ್ಯೆ, ನಿನ್ನ ಮನೆಯ ಸಮಸ್ಯೆಯನ್ನ ಫಸ್ಟು ಬಗೆಹರಿಸು. ಪ್ರೀತಿಸಿ ಮದುವೆ ಆದಂತಹ ಧರ್ಮಪತ್ನಿ ಅವರಿಂದ ವಿಚ್ಛೇದನ ಪಡ್ಕೊಂಡಿದ್ದೀರಿ. ನಾವು ವೈಯಕ್ತಿಕ ವಿಚಾರ ಮಾತಾಡಬಾರ್ದು ಮಾತಾಡಬಾರ್ದು ಅಂತಿದ್ರಿ, ಆದ್ರೆ ಮಾತನಾಡುವಂತಹ ಅನಿವಾರ್ಯತೆ ನೀವೇ ತಂದಿಟ್ಕೊಂಡಿದ್ದೀರಿ.
ದುಡ್ಡು ಎಲ್ಲಿಂದ ಬರ್ತಿದೆ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ನಾನು ಅದೇ ಹೇಳಿದ್ನಲ್ಲ, ಎರಡು ಸಾವಿರದ ಎಂಟರಲ್ಲಿ ಬೆಳ್ತಂಗಡಿಯಲ್ಲಿ ಎಲೆಕ್ಷನ್ ನಿಂತ ಮಹೇಶ್ ಶೆಟ್ಟಿ ತಿಮರೋಡಿ ತನ್ನ ಬಳಿ ಮೂರು ಪಾಯಿಂಟ್ ಐದು ಎಕರೆ ಜಾಗ ಇದೆ ಅಂತ ಅಫಿಡವಿಟಲ್ಲಿ ಕೊಡ್ತಾರೆ. ಮೊನ್ನೆ ಯಾವುದೋ ಒಂದು ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದೆ, ಈ ಇಪ್ಪತ್ತೆರಡು ಎಕರೆ ನಂದೆ, ಅಲ್ಲೊಂದು ಬಿಲ್ಡಿಂಗ್ ಕಾಣುತ್ತಲ್ಲ ಅಲ್ಲಿ ಹತ್ತು ಎಕರೆ ನಂದೆ, ಹದಿನಾರು ಸಾವಿರ ಸ್ಕ್ವೇರ್ ಫೀಟಲ್ಲಿ ಮನೆ ಕಟ್ತಾ ಇದ್ದೀನಿ. ಎಲ್ಲಿಂದ ಬಂತು ಸ್ವಾಮಿ ದುಡ್ಡು? ಎಲ್ಲಿಂದ ಬಂತು? ಕುಸುಮಾವತಿ ಅವರಿಗೆ ಕೇಳಿದ್ರೆ ಬೇಜಾರಾಗ್ಬಿಡುತ್ತಂತೆ. ಬಿ ಜೆ ಪಿಯವರು ಹೆಂಗೆ ಮನೆ ಕಟ್ಟಿದ್ರಿ ಅಂತ ಕೇಳ್ತಾರೆ, ಸಾಲ ಇದೆ. ಅವತ್ತು ಹಂಚಿನ ಮನೆ ಇದ್ದಿದ್ದು ಮೂರು ಫ್ಲೋರ್ ಆದರೆ ಜನರ ಕಣ್ಣಿಗೆ ಕಾಣಲ್ವೇ? ಮನೆಯಲ್ಲಿ ಎರಡು ಮೂರು ಕಾರ್ ಬಂದು ನಿಂತ್ಕೊಂಡ್ರೆ ಕಾಣಿಸಲ್ವೇ? ಎಲ್ಲ ಕಡೆ ನಗ್ನಗ್ತಾ ಸಂತೋಷವಾಗಿರೋರು ಆಲ್ ಆಫ್ ಸಡನ್ ಯಾರಾದರೂ ಬಂದ ತಕ್ಷಣ ಕಣ್ಣೀರು ಹಾಕಿದ ತಕ್ಷಣ ಜನರಿಗೆ ಅದು ಕಾಣಿಸಲ್ವೇ? ಕುಸುಮಾವತಿಯವರೇ ಯಾಕೆ ಹಿಂಗೆ ಮಾಡ್ತಾ ಇದ್ದೀರಿ, ನಿಮ್ಮ ಮಗಳಿಗೆ ನ್ಯಾಯ ಸಿಗಬೇಕು, ಬನ್ನಿ ಕೋರ್ಟ್ಗೆ ಹೋಗೋಣ ಅಂದರೆ ಬರಲ್ಲ ಅಂತಾರಲ್ಲ, ಅದು ನ್ಯಾಯವೇ? ನಾವು ಬೀದಿಲೇ ಹೋರಾಟ ಮಾಡ್ತೀವಿ, ಎ ಎಲ್ ವಿಡಿಯೋ ಮಾಡಿಸ್ತೀವಿ, ಸಮೀರ್ನ ಹತ್ರ ಇನ್ನೊಂದು ವಿಡಿಯೋ ಮಾಡಿಸ್ತೀವಿ ಪರವಾಗಿಲ್ಲ, ಆದರೆ ನಾವು ಕೋರ್ಟಿಗೆ ಬರಲ್ಲ ಅಂತಾರಲ್ಲ, ಅದು ನ್ಯಾಯವೇ? ಕುಸುಮಾವತಿಯವರೇ ನೀವೇ ಹೇಳಿ.
ನೀವು ಮಾತಾಡ್ತೀರಿ, ಕುಸುಮಾವತಿಯವರ ಬಗ್ಗೆ ಮಾತನಾಡ್ತೀರಿ. ಕುಸುಮಾವತಿಯವರು ಅಂಚೆ ಮನೆಯಲ್ಲಿದ್ರು ಈಗ ಮೂರು ಅಪ್ಸ್ಟರ್ ಮನೆ ಕಟ್ಟಿದ್ದಾರೆ ಅಂತ ಹೇಳ್ತೀರಿ. ಕಾರುಗಳು ಮನೆಯಲ್ಲಿ ನಿಂತ್ಕೊಳ್ಳುತ್ತೆ ಅಂತ ಹೇಳ್ತೀರಿ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಬಗ್ಗೆ ಮಾತನಾಡ್ತೀರಿ. ಫಸ್ಟ್ ನಿನ್ನ ಸಮಸ್ಯೆ ಏನಿದೆ ನೀವು ಬಗೆಹರಿಸ್ಕೊಂಡಿದ್ದೀರಪ್ಪ. ಕೈ ಹಿಡಿದು ಪ್ರೀತಿಸಿ ಮದುವೆ ಆದಂತಹ ಧರ್ಮಪತ್ನಿಯಿಂದ ವಿಚ್ಛೇದನ ಪಡೆದಿದ್ದೀರಿ ಅಂತಂದ್ರೆ ನಿಮ್ಮ ಪರಿಸ್ಥಿತಿ ಯಾವ ರೀತಿ ಇದೆ, ನಿಮ್ಮ ಮೇಲಿರುವಂತಹ ನಂಬಿಕೆ ಯಾವ ರೀತಿ ಇದೆ? ನಿಮ್ಮ ಸಹೋದರಿ ವಿಡಿಯೋ ಮಾಡಿ ಹೇಳ್ತಾರೆ, ನಿಮ್ಮ ಸಹೋದರಿ ನೀವು ಮಾಡಿರುವಂತಹ ತಪ್ಪುಗಳ ಬಗ್ಗೆ ಹೇಳ್ತಾರೆ, ವಿಡಿಯೋ ಮಾಡಿ ಹೇಳ್ತಾರೆ. ಅರ್ಥ ಮಾಡ್ಕೊಳ್ಬೇಕಲ್ಲ ಕಿರಿಕ್ ಕೀರ್ತಿ. ನಿಮ್ಮ ಬಗ್ಗೆ ಸಹ ಏನು ನಿಮ್ಮ ಜೊತೆಯಲ್ಲಿ ಸಹೋದ್ಯೋಗಿಗಳಿಗೆ ನೀವು ಕೊಟ್ಟಂತಹ ಕಿರುಕುಳದ ಬಗ್ಗೆ ಹರೀಶ್ ಭೈರಪ್ಪ ಪೋಸ್ಟ್ ಫೇಸ್ಬುಕ್ ಅಲ್ಲಿ ಪೋಸ್ಟ್ ಮಾಡ್ತಾರೆ. ಆಮೇಲೆ ನೀವು ಏನೇನ್ ಮಾತನಾಡ್ಕೊಂಡ್ರು, ಏನೇನ್ ಮಾಡಿದ್ರು, ಒಂದೂವರೆ ಗಂಟೆ ಮಾತಾಡಿದ್ರಿ ಅಂತ ಹೇಳಿದ್ರಿ. ಅದ್ ಅಲ್ಲಿ ಹರೀಶ್ ಭೈರಪ್ಪನು ಸೈಲೆಂಟು, ನೀವು ಸೈಲೆಂಟು. ಲಾಯರ್ ಜಗದೀಶ್ ಮಾತಾಡ್ತಾರೆ ಅಂತ ಲಾಯರ್ ಜಗದೀಶ್ ಹತ್ರ ಕಾಂಪ್ರಮೈಸ್ ಮಾಡ್ಕೊಂಡು ಅವ್ರನ್ನೂ ಸೈಲೆಂಟ್ ಮಾಡಿದ್ರಿ. ಅಲ್ಲಿಗೆ ನಿಮ್ಮ ನಡೆಯೇ ಸರಿ ಇಲ್ಲ, ನಿಮ್ಮ ಲೈಫೇ ಸರಿ ಇಲ್ಲ. ನೀವು ಕುಸುಮಾವತಿಯವ್ರ ಬಗ್ಗೆ ಮಾತನಾಡ್ತೀರಾ, ಕುಸುಮಾ ಅವ್ರ ಬಗ್ಗೆ ಮಾತಾಡ್ತೀರಾ? ಹಾಗಾದ್ರೆ ಒಬ್ಬ ಹೆಣ್ಣು ಮಗಳು ಮನೆ ಕಟ್ಟಬಾರ್ದ, ಮನೆ ಕಟ್ಟಬಾರ್ದ, ಹೋರಾಟ ಮಾಡಬಾರ್ದ, ತನ್ನ ಮಗಳಿಗೆ ಆಗಿರುವಂತಹ ಅನ್ಯಾಯವನ್ನ ಪ್ರಶ್ನೆ ಮಾಡಬಾರ್ದ, ನ್ಯಾಯ ಕೇಳಬಾರ್ದ? ಅವರಿಗೆ ಸಪೋರ್ಟ್ ಮಾಡೋರೆಲ್ಲರೂ ವಿಲ್ಲನ್ಗಳಾಗ್ತಾರ? ಯಾವ ಸಂದೇಶ ಕೊಡ್ತಾ ಇದ್ದೀರಿ ಮಿಸ್ಟರ್ ಕಿರಿಕ್ ಕೀರ್ತಿ? ಯಾವ ಸಂದೇಶ ಕೊಡ್ತಾ ಇದ್ದೀರಿ? ನೀವು ಪತ್ರಕರ್ತ ಪತ್ರಕರ್ತ ಅಂತ ಹೇಳ್ಕೊಂಡು ಕೇಸರಿ ಟವಲ್ ಹಾಕೊಂಡು ಪತ್ರಿಕೋದ್ಯಮಕ್ಕೆ ಮಾಡ್ತಾ ಇರುವಂತಹ ಅಪಚಾರ ಮಾಡ್ತಾ ಇದ್ದೀರಿ.
ಸೌಜನ್ಯಗೆ ನ್ಯಾಯ ಕೊಡಿಸ್ತೀನಿ ಅಂತೇಳಿ ಯಾವುದೋ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಕುತ್ಕೊಂಡು ಜಡ್ಜ್ಮೆಂಟ್ ಕಾಪಿ ಇಟ್ಕೊಂಡು, ಈಗ ಆದ್ಮೇಲೆ ರಿಪಬ್ಲಿಕ್ ಕನ್ನಡದಲ್ಲಿ ಕುತ್ಕೊಂಡು ಅರ್ಣಬ್ ಗೋಸ್ವಾಮಿ ಜೊತೆ ಫೋಟೋ ತೆಗೆಸ್ಕೊಂಡು ನನ್ನ ಆಸೆ ಪೂರೈಸ್ತು ಅಂತ ಹೇಳ್ತಾ ಇದ್ದೀರಿ. ನೀವು ಅರ್ಣಬ್ ಗೋಸ್ವಾಮಿ ಆಗ್ಲಿಕ್ಕೆ ಹೊರಟಿಲ್ಲ. ಅರ್ಣಬ್ ಗೋಸ್ವಾಮಿ ಅಂತಹ ಸುಳ್ಳು ವ್ಯಕ್ತಿಯನ್ನ ಜೊತೆಗಿಟ್ಕೊಂಡು ನನ್ನ ಆಸೆ ಪೂರೈಸ್ತು, ಪಾವನ ಆಯ್ತು ಅನ್ನೋ ರೀತಿನಲ್ಲಿ ಮಾತನಾಡ್ತಾ ಇದ್ರಿ. ಹದಿನೈದು ವರ್ಷದಿಂದ ಪತ್ರಿಕೋದ್ಯಮದಲ್ಲಿದ್ದೀರಿ, ನಿಮ್ಮ ಸಾಧನೆ ಏನ್ರಿ? ನಿಮ್ಮ ಸಾಧನೆ ಏನು? ಯಾವುದೂ ಇಲ್ಲ. ಆದರೂ ಸಹ ಇನ್ನೊಬ್ಬರ ಬಗ್ಗೆ ಮಾತನಾಡ್ತೀರಲ್ಲ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಇಡೀ ರಾಜ್ಯ, ಇಡೀ ದೇಶ ಇವತ್ತು ಹಂಬಲಿಸ್ತಾ ಇದೆ. ಯಾರನ್ನೋ ಕಾಪಾಡೋದಕ್ಕೆ, ಯಾರನ್ನೋ ಉಳಿಸೋದಕ್ಕೋಸ್ಕರ, ಯಾರನ್ನೋ ಮೆಚ್ಚೋದಕ್ಕೋಸ್ಕರವಾಗಿ ನಿಮ್ಮ ವ್ಯಕ್ತಿತ್ವವನ್ನ ನೀವು ನಿಮ್ಮ ವ್ಯಕ್ತಿತ್ವವನ್ನ ನೀವು ಇನ್ನೊಬ್ಬರಿಗೆ ಕೊಟ್ಟಿರುವಂತಹ ಕೆಲಸ ಬೇಕಾ? ಇವೆಲ್ಲ ಕಿರಿಕ್ ಕೀರ್ತಿ ಬೇಕಾ? ಕೀರ್ತಿ ಶಂಕರಘಟ್ಟ ಆಗಿದ್ದಾಗ ಯಾವ ತರ ಇದ್ರಿ, ಕಿರಿಕ್ ಕೀರ್ತಿ ಆದಾಗ ಯಾವ ರೀತಿ ಆದ್ರಿ? ಫಸ್ಟು ನಾನು ಸರಿ ಇರಬೇಕು, ನನ್ನ ಕುಟುಂಬ ಸರಿ ಇರಬೇಕು, ನನ್ನ ಮನೆ ಸರಿ ಇರಬೇಕು. ಯಾವಾಗೂ ಸ್ಟೋರಿ ಮಾಡೋದು, ನನಗೆ ಅನ್ಯಾಯ ಆಗಿದೆ, ನನಗೆ ನೋವಾಗಿದೆ ಅಂತ ವಿಡಿಯೋ ಮಾಡೋದು, ಅಲ್ಲಿ ಒಂದು ಕಡೆ ಸಿಂಪತಿ ಗಿಟ್ಟಿಸ್ಕೊಳ್ಳೋದು, ಮತ್ತೇನೋ ಮಾಡ್ತೀನಿ ಅನ್ನೋದು, ಯಾವುದನ್ನೂ ಮಾಡಲಿಲ್ಲ, ಯಾವುದನ್ನೂ ಗುರಿ ತಲುಪಲಿಲ್ಲ. ನೀವು ಕುಸುಮಾವತಿ ಅವ್ರ ಬಗ್ಗೆ ಮಾತಾಡ್ತಾರೆ, ಅವ್ರ ಮನೆ ಕಟ್ಟಬಾರ್ದಂತೆ, ಅವ್ರು ಬಡತನದಲ್ಲೇ ಇರ್ಬೇಕಂತೆ, ಅವ್ರು ನ್ಯಾಯ ಕೇಳಬಾರ್ದಂತೆ, ಗಿರೀಶ್ ಮಟ್ಟಣ್ಣನವ್ರು ಸಹಾಯ ಮಾಡಬಾರ್ದಂತೆ, ಮಹೇಶ್ ಶೆಟ್ಟಿ ತಿಮ್ರಿ ಸಹಾಯ ಮಾಡಬಾರ್ದಂತೆ, ಯೂಟ್ಯೂಬರ್ಸ್ ಅನ್ನ ಇಟ್ಕೊಂಡು ನೀವು ಅದ್ಯಾರೋ ಒಬ್ಬ ಸುಮಂತ್ ಅನ್ನೋ ಹುಡುಗನ ಇಟ್ಕೊಂಡು ಏನೇನು ಆಟ ಆಡಿದ್ರಿ? ಜನ ಮರೆತು ಬಿಡ್ತಾರೆ, ಆದ್ರೆ ನಾವು ಮರೆಯೋದಿಲ್ಲ. ಫಸ್ಟ್ ಒಂದು ವಿಚಾರ ಮಾತನಾಡ್ಬೇಕಾದ್ರೆ, ಈಗ ನಾನು ಅಕ್ಷರ ಮೀಡಿಯಾ ಮೂಲಕ ಮಾತನಾಡ್ಬೇಕಾದ್ರೆ ನಾನು ಸರಿ ಇರಬೇಕು, ನನ್ನ ನಡೆ ಸರಿ ಇರಬೇಕು, ಅವಾಗ ನಾನು ಮಾತನಾಡಬೇಕು. ನಿಮ್ಮದು ಒಂದಾದ್ರೂ ಇಲ್ಲ, ಕುಟುಂಬದಲ್ಲಿ ಒಳ್ಳೆಯ ವ್ಯಕ್ತಿ, ಒಂದು ಒಂದು ಕುಟುಂಬದಲ್ಲಿ ಜವಾಬ್ದಾರಿಯುತವಾದಂತಹ ವ್ಯಕ್ತಿ ಆಗ್ಲಿಲ್ಲ, ಜೊತೆಯಲ್ಲಿ ಹುಟ್ಟಿದಂತಹ ಸಹೋದರಿಯರಿಗೆ ಸಹೋದರನಾಗ್ಲಿಲ್ಲ, ಪತ್ರಿಕೋದ್ಯಮದಲ್ಲಿ ಒಬ್ಬ ಪತ್ರಕರ್ತನಾಗಿ ಜವಾಬ್ದಾರಿಯುತವಾಗಿ ಕೊಟ್ಟಂತಹ ಏನು ಅವಕಾಶಗಳನ್ನ ಒಬ್ಬ ಪತ್ರಕರ್ತನಾಗಿ ಮಾಡಲಿಲ್ಲ. ಕನ್ನಡ ಹೋರಾಟಗಾರ ಅಂತೇಳಿ ನವೆಂಬರ್ ಒಂದನೇ ತಾರೀಕು ಏನು ಬಾವುಟ ಇಟ್ಕೊಂಡು ನಿಂತ್ಕೊಂಡು ಕನ್ನಡ ಹೋರಾಟಗಾರ ಅಂತೇಳಿ ಟೆಕ್ಕಿಗಳಿಗೆ ಹೋಗಿ ನೀವು ಉತ್ತರ ಕೊಟ್ರಲ್ಲ, ಕನ್ನಡ ಹೋರಾಟಗಾರ ಆಗ್ಲಿಲ್ಲ. ಬಿಗ್ ಬಾಸ್ ಹೋಗಿ ಬಂದ್ಮೇಲೆ ನಾನು ನಟ ಆಗ್ತೀನಿ ಅಂದ್ರೆ ನಟ ಆಗ್ಲಿಲ್ಲ. ಈಗ ಏನು ನ್ಯಾಯ ಕೊಡಿಸ್ತೀನಿ ಧರ್ಮ ಸಂರಕ್ಷಣಾ ಸಭೆಯಲ್ಲಿ ಕೇಸರಿ ಟವಲ್ ಹಾಕೊಂಡು ಹಿಂದೂ ಹೋರಾಟಗಾರ ಅಂತ ಬಿಂಬಿಸ್ಕೊಂಡ್ವಿ, ಹಿಂದೂ ಹೋರಾಟಗಾರನೂ ಆಗ್ಲಿಲ್ಲ, ಪತ್ರಕರ್ತನೂ ಆಗ್ಲಿಲ್ಲ, ಹಿಂದೂ ಹೋರಾಟಗಾರ ಆಗ್ಲಿಲ್ಲ, ಕನ್ನಡದ ಹೋರಾಟಗಾರ ಆಗ್ಲಿಲ್ಲ, ಒಬ್ಬ ವ್ಯಕ್ತಿ ಸಮ ಕುಟುಂಬದಲ್ಲಿ ಒಬ್ಬ ವ್ಯಕ್ತಿ ಆಗ್ಲಿಲ್ಲ. ನೀವು ಇನ್ನೊಬ್ಬರಿಗೆ ಪಾಠ ಹೇಳ್ತೀರಾ? ಆತ್ಮಸಾಕ್ಷಿ ಇದೆಯಾ ನಿಮಗೆ? ಆತ್ಮಸಾಕ್ಷಿ ಇದೆಯಾ? ನಿಮ್ಮ ಮೇಲೆ ಸಾಕಷ್ಟು ಸಾಕಷ್ಟು ದೂರುಗಳು ಸಾಕಷ್ಟು ದೂರುಗಳು ಸಾಕಷ್ಟು ದೂರುಗಳು ಬಂದಿದ್ರೂ ಸಹ ಆ ವಿಚಾರಗಳನ್ನ ನಾವಿಟ್ಕೊಂಡು ಒಬ್ಬ ವ್ಯಕ್ತಿ ತಪ್ಪು ಮಾಡ್ತಾನೆ ಸಹಜ, ತಿದ್ದಿ ನಡ್ಕೊಂಡು ಹೋಗ್ಬೇಕು ಅಂತೇಳಿ ನಾವು ಸುಮ್ಮನೆ ಇದ್ರೆ ಏನೇನ್ ಮಾತನಾಡ್ತೀರಿ, ಏನೇನ್ ಮಾತನಾಡ್ತೀರಿ? ಅದೇ ಸೌಜನ್ಯ ಕುಟುಂಬದ ಜೊತೆನಲ್ಲಿ ಆ ಆ ಇನ್ಸಿಡೆಂಟ್ ಆ ಕುಟುಂಬದ ಜೊತೆ ನೀವೊಬ್ರು ಇದ್ದಿದ್ರೆ ನಿಮ್ಗೆ ಅನಿಸ್ತಾ ಇತ್ತೋ ಎಲ್ಲ ಗೊತ್ತಿಲ್ಲ. ಯಾಕಂದ್ರೆ ನಿಮ್ಗೆ ಬೇಕಾಗಿರುವಂಥದ್ದು ನ್ಯಾಯ ಅಲ್ಲ, ನಿಮ್ಗೆ ಬೇಕಾಗಿರುವಂಥದ್ದು ಸತ್ಯ ಅಲ್ಲ. ನೀವು ಯಾರನ್ನೋ ಓಲೈಸ್ಬೇಕು, ಅವರಿಂದ ಶಬಾಷ್ಗಿರಿ ಪಡಿಬೇಕು, ಮತ್ತೇನೋ ಪಡಿಬೇಕು ಅಂತ ಹೊರಟಿರುವಂತಹ ವ್ಯಕ್ತಿತ್ವ ನಿಮ್ದು. ಇವತ್ತಿಂದ ಅಲ್ಲ ನಾನು ನೋಡ್ತಾ ಇರುವುದು, ಹದಿನೈದು ವರ್ಷಗಳಿಂದ ನೋಡ್ತಾ ಇದ್ದೀನಿ. ಹುಚ್ಚ ವೆಂಕಟ್ ಹುಚ್ಚ ವೆಂಕಟನ್ನ ಇಂಟರ್ವ್ಯೂ ಮಾಡಿದ್ರಲ್ಲ ಸಮಯ ಟಿವಿನಲ್ಲಿ, ಹುಚ್ಚ ವೆಂಕಟ್ನ ಸ್ಟಾರ್ಟರ್ದಾಗಿಂದ ನೋಡ್ತಾ ಇದ್ದೀವಿ. ನೀವು ಏನೇನ್ ಮಾಡಿದ್ರಿ, ಏನೇನ್ ಮಾಡಿದ್ರಿ, ಯೂಟ್ಯೂಬರ್ಸ್ಗೆ ನೀವು ಟ್ರೈನಿಂಗ್ ಕೊಡ್ತೀನಿ ಅಂತಂದ್ರಿ, ಏನೆಲ್ಲ ಮಾಡಿದ್ರಿ, ಯಾವುದನ್ನು ನೀವು ಮಾಡೋಕ್ಕಾಗದೇ ಇರುವಂಥವ್ರು ನೀವು ಕುಸುಮಾವತಿಯವರಿಗೆ ಅವರಿಗೆ ನೀವು ಬುದ್ಧಿ ಹೇಳಲಿಕ್ಕೆ ಹೋಗ್ತಾ ಇದ್ದೀರಿ, ಅವರ ತಪ್ಪುಗಳನ್ನ ಹೇಳಲಿಕ್ಕೆ ಹೋಗ್ತಾ ಇದ್ದೀರಿ. ನಿಜಕ್ಕೂ ನಿಮ್ಮ ಮಾತುಗಳನ್ನ ಕೇಳಿದಾಗ ಒಬ್ಬ ಭಾರತೀಯನಾಗಿ, ಒಬ್ಬ ಹಿಂದೂವಾಗಿ, ಒಬ್ಬ ಸಮಾಜದ ಒಂದು ಈ ಸಮಾಜದಲ್ಲಿ ಜವಾಬ್ದಾರಿಯುತವಾದಂಥ ವ್ಯಕ್ತಿಯಾಗಿ ನೀವು ನಡ್ಕೊಳ್ತಾ ಇರುವಂತಹ ವ್ಯಕ್ತಿತ್ವ ಇದೆಯಲ್ಲ, ನೀವು ಮಾಡ್ತಾ ಇರುವಂತಹ ಏನೋ ಆಟಗಳಿದೆಯಲ್ಲ, ಇವೆಲ್ಲ ನೋಡಿದಾಗ ನಮಗೆ ನಾಚಿಕೆ ಆಗುತ್ತೆ, ನಾವೇ ತಲೆ ತಗ್ಗಿಸುವಂತಹ ವಿಚಾರಕ್ಕೆ ಆಗುತ್ತೆ. ಕಿರಿಕ್ ಕೀರ್ತಿಯವರೇ, ಮನುಷ್ಯನ ಜೀವನ ಅಮೂಲ್ಯವಾದದ್ದು. ನಾವು ಈ ಕ್ಷೇತ್ರದಲ್ಲಿ ಇದ್ದೀವಿ ಅಂತಂದ್ರೆ ನಾಲ್ಕು ಜನರಿಗೆ ಒಳಿತಾಗುವಂತಹ ಕೆಲಸ ಮಾಡಿ, ನಾಲ್ಕು ಜನ ಶಬಾಷ್ಗಿರಿ ಕೊಡಬೇಕು. ಯಾವುದೋ ರಿಪಬ್ಲಿಕ್ ಕನ್ನಡದವರು, ಯಾರೋ ಸುವರ್ಣ ಚಾನೆಲ್ನವರು, ಅವರು ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅಲ್ಲಿ ಹೋಗ್ಬಿಟ್ಟು ಏನೋ ಮಾಡ್ಬಿಡ್ತೀನಿ ಅಂತ ಹೋಗೋದಲ್ಲ. ಅನ್ಯಾಯಕ್ಕೊಳಪಟ್ಟಿರುವಂಥವರಿಗೆ ನ್ಯಾಯ ಕೊಡಿಸುವಂತಹ ಕೆಲಸ ಮಾಡಿ, ಅನ್ಯಾಯಕ್ಕೊಳಪಟ್ಟಿರುವವರಿಗೆ ನ್ಯಾಯ ಕೊಡಿಸುವಂತಹ ಕೆಲಸ ಮಾಡಿದಾಗ ಮಾತ್ರ ನಿಮ್ಮ ಜೀವನ ಸಾರ್ಥಕ ಆಗುತ್ತೆ. ಇಲ್ಲದ ಹೋದ್ರೆ ಎಲ್ಲವೂ ವ್ಯರ್ಥ. ಈಗಾಗಲೇ ಬಹಳಷ್ಟು ಸಮಯವನ್ನ ಕಳೆದಿದ್ದೀರಿ. ಫಸ್ಟ್ ನಿಮ್ಮ ಕುಟುಂಬವನ್ನ ನೀವು ಸರಿಪಡಿಸ್ಕೊಳ್ಳಿ, ಆಮೇಲೆ ಬೇರೆ ಕುಟುಂಬದವ್ರ ಜೊತೆಗೆ ಹೋಗಿರುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.